ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ವಿದ್ಯುತ್ ಪ್ರವಾಹ ಮತ್ತು ಅದರ ಪರಿಣಾಮಗಳು ಎಂಬ ಪಾಠದಲ್ಲಿನ ಚಟುವಟಿಕೆ ಹತ್ತು ಪಾಯಿಂಟ್ ಐದನ್ನ ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮದ ಬಗ್ಗೆ ತಿಳಿಯುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ, ಸರಳ ವಿದ್ಯುತ್ ಮಂಡಲ, ಅವಾಹಕ ಹೊದಿಕೆ ಇರುವ ವಿದ್ಯುತ್ ತಂತಿ, ಬೆಂಕಿ ಪಟ್ಟಣದ ಒಳಗಿನ ರಟ್ಟಿನ ತಟ್ಟೆ, ದಿಕ್ಸೂಚಿ, ದಂಡಕಾಂತ. ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಚಟುವಟಿಕೆ ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ಒಂದು ಬಳಸಿದ ಬೆಂಕಿ ಪಟ್ಟಣದ ಒಳಗಿನ ರಟ್ಟಿನ ತಟ್ಟೆಯನ್ನು ನಾವು ತೆಗೆದುಕೊಳ್ಳಬೇಕು. ಇದರ ಸುತ್ತಲೂ ಹಲವಾರು ಬಾರಿ ವಿದ್ಯುತ್ ತಂತಿಯನ್ನ ಸುತ್ತಬೇಕು. ಇದರ ಒಳಗೆ ಒಂದು ಸಣ್ಣ ದಿಕ್ಸೂಚಿಯ ಮುಳ್ಳಿನ ವಿದ್ಯುತ್ ಕೋಶಕ್ಕೆ ಜೋಡಿಸಬೇಕು. ದಿಕ್ಸೂಚಿಯ ಮುಳ್ಳಿನ ದಿಕ್ಕನ್ನು ನಾವು ಗುರುತಿಸಿಕೊಳ್ಳಬೇಕು. ಒಂದು ದಂಡಕಾಂತವನ್ನ ದಿಕ್ಸೂಚಿಯ ಹತ್ತಿರಕ್ಕೆ ತಂದು ಏನಾಗುವುದು ಎಂಬುದನ್ನ ಗಮನಿಸಬೇಕು. ಹೀಗೆ ದಿಕ್ಸೂಚಿಯನ್ನು ಗಮನಿಸುತ್ತಾ ಒತ್ತುಗುಂಡಿಯನ್ನ ಸಂಪರ್ಕ ಸ್ಥಿತಿಗೆ ತರಬೇಕು. ಈಗ ಏನನ್ನು ಗಮನಿಸಿರುವಿ ಎನ್ನುವುದನ್ನ ನೋಡಬೇಕು. ದಿಕ್ಸೂಚಿಯ ಮುಳ್ಳು ಮೊದಲಿನ ಸ್ಥಾನಕ್ಕೆ ಮರಳುವುದೇ ಎಂಬುದನ್ನ ಗಮನಿಸಬೇಕು. ಹಲವು ಬಾರಿ ಈ ಪ್ರಯೋಗವನ್ನ ಪುನರಾವರ್ತಿಸಬೇಕು. ನಂತರ ಈ ಪ್ರಯೋಗ ಏನನ್ನ ಸೂಚಿಸುತ್ತದೆ ಎಂಬುದನ್ನ ತಿಳಿಯಬೇಕು. ಚಟುವಟಿಕೆಯನ್ನ ನಾವೀಗ ನೋಡೋಣ. ಒಂದು ಸರಳ ವಿದ್ಯುತ್ ಮಂಡಲವನ್ನ ನಾವು ತೆಗೆದುಕೊಂಡಿದ್ದೀವಿ. ಬೆಂಕಿ ಪಟ್ಟಣದ ಒಳಗಿನ ರಟ್ಟಿನ ತಟ್ಟೆಯನ್ನು ತೆಗೆದುಕೊಂಡು ಅದರ ಒಳಭಾಗಕ್ಕೆ ಜಿಕ್ ದಿಕ್ಸೂಚಿಯನ್ನ ಇಟ್ಟಿದ್ದೀವಿ. ಅದರ ಸುತ್ತಲೂ ಅವಾಹಕ ಹೊದಿಕೆ ಇರುವ ವಿದ್ಯುತ್ ತಂತಿಯನ್ನ ಸುತ್ತಿದ್ದೀವಿ. ಈಗ ನಾವು ಒಂದು ದಂಡಕಾಂತವನ್ನ ತೆಗೆದುಕೊಂಡು ಅದರಿಂದ ದಿಕ್ಸೂಚಿಯನ್ನ ಆಕರ್ಷಣೆಗೆ ದಿಕ್ಸೂಚಿಯ ಮುಳ್ಳನ್ನ ಆಕರ್ಷಣೆಗೆ ಒಳಪಡಿಸ್ತಾ ಇದ್ದೀವಿ. ದಿಕ್ಸೂಚಿಯ ಮುಳ್ಳನ್ನ ಸರಿಯಾಗಿ ಗಮನಿಸಿ. ಆ ದಿಕ್ಸೂಚಿಯ ಮುಳ್ಳು ವಿಚಲನೆಗೊಳ್ಳುತ್ತಿರುವುದನ್ನ ಕಾಣಬಹುದು. ಅಂದರೆ ಕಾಂತಕ್ಕೆ ದಿಕ್ಸೂಚಿಯ ಮುಳ್ಳು ವಿಚಲನೆಗೊಳ್ಳು ವಿಚಲನೆಗೊಳ್ಳುತ್ತದೆ ಎಂಬುದು ಇದರಿಂದ ನಮಗೆ ತಿಳಿಯುತ್ತದೆ. ಅಥವಾ ಕಾಂತ ಕಾಂತದ ಆಕರ್ಷಣೆಗೆ ದಿಕ್ಸೂಚಿಯಲ್ಲಿನ ಮುಳ್ಳು ಒಳಪಡುತ್ತದೆ.
ಈಗ ಅವಾಹಕ ಹೊದಿಕೆಯ ವಿದ್ಯುತ್ ತಂತಿಯ ಮೂಲಕ ನಾವು ವಿದ್ಯುತ್ ಪ್ರವಾಹವನ್ನು ಹರಿಸೋಣ. ನಾವು ಒತ್ತು ಗುಂಡಿಯನ್ನ ಒತ್ತಿದಾಗ ಅಥವಾ ಸಂಪರ್ಕ ಸ್ಥಿತಿಗೆ ತಂದಾಗ ವಿದ್ಯುತ್ ಪ್ರವಾಹವಾದಾಗ ದಿಕ್ಸೂಚಿಯಲ್ಲಿನ ಮುಳ್ಳು ಅಲುಗಾಡುವುದನ್ನು ನೀವಿಲ್ಲಿ ಗಮನಿಸಬಹುದು. ಕಾರಣ, ವಿದ್ಯುತ್ ತಂತಿಯಲ್ಲಿ ವಿದ್ಯುತ್ ಪ್ರವಾಹವಾದಾಗ ಅದು ಕಾಂತದಂತೆ ವರ್ತಿಸುತ್ತದೆ. ಇದರಿಂದ ಆ ಕಾಂತದ ಆಕರ್ಷಣೆಗೆ ದಿಕ್ಸೂಚಿಯಲ್ಲಿನ ಮುಳ್ಳು ಒಳಪಡುತ್ತದೆ. ಹೀಗಾಗಿ ಅದು ವಿಚಲನೆಗೊಳ್ಳುತ್ತದೆ. ಫಲಿತಾಂಶವನ್ನು ನಾವು ನೋಡೋದಾದ್ರೆ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ಎಂದರೆ ಒಂದು ವಾಹಕದ ಮೂಲಕ ವಿದ್ಯುತ್ ಪ್ರವಹಿಸಿದಾಗ ಅದು ಕಾಂತದಂತೆ ವರ್ತಿಸುತ್ತದೆ. ಈ ವಿದ್ಯಮಾನವನ್ನು ನಾವು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ಎಂದು ಕರೆಯುತ್ತೇವೆ. ಈ ಚಟುವಟಿಕೆಯಲ್ಲಿನ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಹಿಸುವಂತೆ ಮಾಡಿದಾಗ ಬೆಂಕಿಪಟ್ಟಣದ ತಟ್ಟೆಯಲ್ಲಿರುವ ದಿಕ್ಸೂಚಿಯ ಮುಳ್ಳು ಅಲುಗಾಡುತ್ತದೆ ಅಥವಾ ವಿಚಲನೆಗೊಳ್ಳುತ್ತದೆ. ಇದು ಕಾಂತದ ಆಕರ್ಷಣೆಗೆ ಒಳಗಾಗಿದೆ ಎಂದು ತೋರಿಸುತ್ತದೆ. ಈ ಕಾಂತದ ಪರಿಣಾಮವು ವಿದ್ಯುತ್ ಪ್ರವಾಹದಿಂದ ಉಂಟಾಗಿದೆ. ಆದರೆ ಮಂಡಲದಲ್ಲಿ ವಿದ್ಯುತ್ ಪ್ರವಹಿಸುವುದನ್ನು ಕಡಿತಗೊಳಿಸಿದಾಗ ದಿಕ್ಸೂಚಿಯಲ್ಲಿನ ಮುಳ್ಳು ಅಲುಗಾಡುವುದಿಲ್ಲ. ಕಾರಣ, ಕಾಂತದ ಪರಿಣಾಮಕ್ಕೆ ಒಳಗಾಗುವುದಿಲ್ಲ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.